ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ವತಿಯಿಂದ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ವಿ. ಕೆ ಜನರಲ್ ಆಸ್ಪತ್ರೆ ರೋಗಿಗಳಿಗೆ ಅನ್ನ ಹಂಪಲ ವಿತರಣಾ ಕಾರ್ಯಕ್ರಮ ಮಾಡುವಂಥದ್ದು. ಅವರು ಈ ರಾಜ್ಯದ ಮುಖ್ಯಮಂತ್ರಿ ಸಹ ಆಗ್ಲೇಬೇಕಂತ ನಮ್ಮ ಒಂದು ಕೋರಿಕೆ ಇದೆ ಸರ್.
ಸಚಿವರಾದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸರ್ ಹುಟ್ಟುಹಬ್ಬ, ನೀವು ಇವತ್ತು ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಅವ್ರಿಗೊಂದು ಶುಭಾಶಯ ತಿಳಿಸ
ಹ್ಮ್ ಸರ್, ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರ್ತೀವಿ. ದೇವರವರಿಗೆ ಆರೋಗ್ಯ, ಆಯುಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರ ಹತ್ರ ಪ್ರಾರ್ಥಿಸ್ಕೋತೀವಿ. ಏನು ನಮ್ಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಾರ್ಮಿಕ ವಿಭಾಗದ ವತಿಯಿಂದ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ವಿ. ನಮ್ಮ ಸಾಹೇಬರ ಮಾರ್ಗದರ್ಶನ ಏನು ಅಂದರೆ, ಯಾವುದೇ ನಾವು ಕಾರ್ಯಕ್ರಮ ಮಾಡಿದ್ರು ಸಹ ಅರ್ಥಪೂರ್ಣವಾಗಿರಬೇಕು, ಅದು ಜನಪರವಾಗಿರಬೇಕು ಒಂದು ಉದ್ದೇಶದಿಂದ ಇರಬೇಕಂತ ಆದೇಶ ಇದೆ. ಅದರಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದ ಕೆ ಪುಟ್ಟಸ್ವಾಮಿಗೌಡರವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಕೆ ಜನರಲ್ ಆಸ್ಪತ್ರೆ ರೋಗಿಗಳಿಗೆ ಅನ್ನ ಹಂಪಲ ವಿತರಣಾ ಕಾರ್ಯಕ್ರಮ ಮಾಡುವಂಥದ್ದು ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದ್ದು. ಎಲ್ಲ ಗಣ್ಯರು ಸಹ ಬಂದು ಭಾಗವಹಿಸಿದ್ರು. ನಮ್ಮ ರಾಜ್ಯಾಧ್ಯಕ್ಷರು ಪುಟ್ಟಸ್ವಾಮಿ ಸಾಹೇಬರು, ಆಮೇಲೆ ಡಿ ಸಿ ಸಿ ಸದ್ಯ ಜನರಲ್ ಸೆಕ್ರೆಟರಿ ಸಲೀಂ ಅವರು, ಆಮೇಲೆ ಶ ಕಾಂಗ್ರೆಸ್ ಮುಖ ಮಾಜಿ ಕಾರ್ಪೊರೇಟರ್ ಸತ್ಯನಾರಾಯಣ ಅವರು, ಮಾಜಿ ಕಾರ್ಪೊರೇಟರ್ ಮಲ್ಲೇಶ್ವರವರು, ಹಿರಿಯ ನಾಯಕರಾದ ರಘುಣ್ಣರವರು, ಆಮೇಲೆ ಶೇಷಾದ್ರಿ ಅನ್ನೋ ನಮ್ಮ ಕಾಂಗ್ರೆಸ್ ಮುಖಂಡರು, ಮುಜುಬೈ ಸಾಹೇಬರು, ಇನ್ನು ಹಲವರು ನಮ್ಮ ನಮ್ಮ ರಮೇಶ್ ಅಣ್ಣವರು, ಇನ್ನು ಹಲವರು ನಮ್ಮ ಬೆನ್ನೆಲುಬಾಗಿ ಎಲ್ಲ ಥರ ಸಹಕಾರ ನೀಡಿದ್ದಾರೆ. ಅದರಿಂದ ನಾವು ಎಲ್ಲ ಕಾರ್ಯಕ್ರಮವನ್ನು ಸಹ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಮೂರನೇ ವರ್ಷ ಸಹ ನಾವು ಮಾಡ್ತಾ ಇದ್ದೀವಿ. ಅದೇ ನಮ್ಮ ಸಾಹೇಬರಿಗೆ ಒಳ್ಳೆಯ ಸ್ಥಾನಮಾನ ಮುಂದಕ್ಕೆ ಆಗಬೇಕು, ಅವ್ರು ಈ ರಾಜ್ಯದ ಮುಖ್ಯಮಂತ್ರಿ ಸಹ ಆಗಲೇಬೇಕಂತ ನಮ್ಮ ಒಂದು ಕೋರಿಕೆ ಇದೆ ಸರ್.
ಸೊ ಈ ಶುಭ ಸಂದರ್ಭದಲ್ಲಿ ಸುಮಾರು ಎಷ್ಟು ಜನಕ್ಕೆ ತಾವೆಲ್ಲ ಒಂದು ಇದು ಹಣ್ಣು ಹಂಪಲು
ಸರ್, ಇಲ್ಲಿ ಹಾಸ್ಪಿಟ್ಲಲ್ಲಿ ಒಂದು ಮುನ್ನೂರೈವತ್ತು ಬೆಡ್ ರೋಗಿಗಳಿದ್ದಾರೆ.
ರೋಗಿಗಳು?
ಎಲ್ಲ ರೀತಿ ಮಕ್ಕಳಿರ್ಬೋದು, ಮಹಿಳೆಯರಿರ್ಬೋದು, ಗಂಡಸರಿರ್ಬೋದು, ಯಾವುದೇ ಎಲ್ಲ ರೀತಿ ಇರೋ ಪೇಷಂಟ್ಗಳಿಗೂ ಅನ್ನ ಅನ್ನ ಕಾರ್ಯಕ್ರಮ ಮಾಡಿದ್ದೀವಿ. ಇದು ಆಸ್ಪತ್ರೆ ಮುಖ್ಯಸ್ಥರಾದ ಮೋಹನ್ ಡಾಕ್ ಡಾಕ್ಟರ್ ಮೋಹನ್ ಸರ್ ಸಹ ತುಂಬಾ ನಮಗೆ ಸಹಕಾರ ನೀಡಿದ್ರು. ಸೂಪರ್ ಸೂಪರ್ಟೆಂಟ್ ಸಾಹೇಬರು ತುಂಬಾ ಸಹಕಾರ ನೀಡಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಸಹ ನಾವು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಸರ್.
ಸರ್, ತಾವು ವರ್ಷ ವರ್ಷ ಇದೇ ರೀತಿ ಅರ್ಥಪೂರ್ಣವಾಗಿ ಮಾಡ್ಕೊಂಡ್ಬರ್ತೀರ ಹೇಗೆ?
ಅದೇ ಇದೇ ಮೂರನೇ ವರ್ಷ ನಾವು ಮಾಡ್ತಾ ಇದ್ದೀವಿ ಸರ್. ಅದು ಮೊದಲೇ ಹೇಳಿದ್ ನಾನು, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಮಾರ್ಗದರ್ಶನ ಆದೇಶ ಏನಂದ್ರೆ, ಯಾವುದೇ ಕಾರ್ಯಕ್ರಮ ಮಾಡಿದ್ರು ಅದು ಅರ್ಥಪೂರ್ಣವಾಗಿ ಜನಪರವಾಗಿ ಇರ್ಬೇಕಂತ ಉದ್ದೇಶದಿಂದ ಈ ಇದು ಆಸ್ಪತ್ರೆಯಲ್ಲಿರೋ ರೋಗಿಗಳಿಗೆ ಅನ್ನಂಪಲ ಕೊಡ್ತೀವಿ. ಅದು ಮಾತ್ರ ಅಲ್ಲದೆ ಗಾಂಧಿನಗರ ಕ್ಷೇತ್ರದಲ್ಲಿ ಹಲವಾರು ಜನ ನಮ್ಮ ಎಸ್ ಸಿ ಘಟಕ ಆಗಿರ್ಬೋದು, ಒ ಬಿ ಸಿ ಘಟಕ ಆಗಿರ್ಬೋದು, ಇನ್ನು ಹಲವು ಘಟಕದವರು ಎಲ್ಲದವರು ಸಹ ಅನ್ನದಾನ ಮಾಡೋದು, ಇನ್ನು ಹಲವಾರು ಉಚಿತ ಬ್ಯಾಗ್ ಕೊಡೋದು, ಡ್ರೈವರ್ಗಳಿಗೆ, ಆಟೋ ಡ್ರೈವರ್ಗಳಿಗೆ ಯೂನಿಫಾರ್ಮ್ ಕೊಡೋದಂತ ಎಲ್ಲ ರೀತಿ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ದಾರೆ ಸರ್.